ವೀರಭದ್ರ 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 ಹೇ ಹಿ ಹಿ ತೆಂದ ತೆನಿಸಿಲೋ ನರಸಿಂಹ ಚಿಂದ ದಿನದಿಂದ ನರಸಿಂಹ ಹೇ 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 ಹೇ.
ರಾಮ ಮೈಲಾರಿ ಕೀಳು ಜಾತಿಯಲ್ಲಿ ಜನಸಿ ಈ ಎಂ ಎಲ್ ಎ ದೇವೇಂದ್ರನ ಹದ್ದು ಮೀರಿ ಸಹನೆ ಸೀಮೆಯನ್ನು ದಾಟಿ ನನ್ನ ವಿರುದ್ಧ ಕೆಲವೊಂದು ಪುಟಗೋಸಿ ರೈತರ ಗುಂಪು ಕಟ್ಟಿಕೊಂಡು ಬಂದು ಹೋರಾಟದ ಎಚ್ಚರಿಕೆ. ಪೂಂಗಿಯ ಊದಲ ಗೊಂಟಲ ಕೊಳವೆಗೆ ಯಾವ ವಿಷಪಾನ ಹಾಕಿ ಯಮಲೋಕಕ್ಕೆ ಗೇಟ್ ಪಾಸ್ ಕೊಡೋದು ಈ ಎಂ ಎಲ್ ಎನಿಗೆ ಚೆನ್ನಾಗಿ ಗೊತ್ತು. ಲೇ ರಾಮ, ಈಗಾಗಲೇ ನಿನ್ನ ಹೆಂಡತಿ ಸೀತಾಳನ್ನು ಸೆರೆಗೊಯ್ದು ಅವಳಿಗೆ ನರಕದ ದಾರಿ ತೋರಿಸಿದ್ದೂ ಆಯಿತು. ಇನ್ನು ಮುಂದೆ ನಿಮ್ಮಿಬ್ಬರ ಅಣ್ಣ ತಮ್ಮಂದರಿಗೆ ನಾನು ತೋರಿಸುವೆ ಮೂರೇ ಮೂರು ದಾರಿ. ಒಂದನೇ ದಾರಿ, ಮನೆಗೆ ಕರೆಸಿ ಬುದ್ಧಿ ಹೇಳುವುದು, ಕೇಳದಿದ್ದರೆ ಒದ್ದು ಬುದ್ಧಿ ಕಲಿಸುವುದು, ಅದಕ್ಕೂ ಬಗ್ಗದಿದ್ದರೆ ಕುರಿ ಹಾಲು ಉಂಡೆನೆಂದು ನನ್ನ ಮೇಲೆ ಸೇಡಿನ ಬ್ರಹ್ಮಾಸ್ತ್ರ ಉಪಯೋಗಿಸಲು ಬಂದರೆ ನನ್ನ ಮೂರು ಬಾರುಕೆ ಬಂದೂಕದಿಂದ ಇಡೀ ನಿಮ್ಮ ಅಂಶವೇ ರಕ್ತದ ಕಾಲುವೆಂತ ಹರಿಸುವುದೇ ನನ್ನ ಶಪಥ. ಮಂಗ, ಲೇ ಮಂಗ,
ಯಾಕ್ರಿ ಸಾಹೇಬ್ರ?
ಲೇ ಮಂಗ, ನನಗೆ ಯಾವ ಮಸೂದಿ ಮುಲ್ಲ ಮಾಡಕ್ ಹೊರಟಿದು ಮಂಗನ ಮಗನೇ?
ತಪ್ಪಾಯ್ತು. ದಣಿಯಾರ ಅನ್ನಕ್ ಹೋಗಿ ಬಾಯಿ ತಪ್ಪಿ ಸಾಹೇಬ್ರ ಅಂದಿನ್ರಿ.
ಹಾ, ಇರ್ಲಿ ಮಂಗ. ಆ ತಿರುವೋಕಿ ರಾಮ ತನ್ನ ತಮ್ಮನ ಮದುವೆಗೋಸ್ಕರ ತೆಗೆದುಕೊಂಡ ಸಾಲ ನೀನು ಕೇಳಲು ಹೋದರೆ ಬಾಯಿಗೆ ಬಂದಂತೆ ಮಾತನಾಡಿದನಂತಲ್ಲ ಕೆಟ್ಟ ಜಾತಿಯ ನಾಯಿ.
ದಣಿಯಾರ, ಆ ರಾಮನ ಸುದ್ದಿ ತೆಗದ್ರ ಪಾದದಂದ್ ಹಿಡಿದು ನೆತ್ತಿ ತಕ ಉರಿಯತೈತ್ರಿ. ಆ ಮಗ ಅಂದ ಮಾತ ಯಾ ಬಾಯಿಲಿಂದ ಹೇಳಲ್ರಿ ದಣಿಯಾರ.
ಲೇ ಮಂಗ್ಯನ ಮಗನ, ನಿನಗಿರೋದು ಒಂದೇ ಬಾಯಿ, ಅದೇ ಬಾಯಿಂದ ಬಗಳಲೇ.
ದಣಿಯಾರ, ನೀವು ಗಂಡ ಸತ್ತ ರಂಡ್ಯಾರ ರೊಕ್ಕ ತಿನ್ನುವಂತ, ರೈತರು ಬೆಳೆದಿಟ್ಟ ಸಗಣಿ ತಿನ್ನುವಂತ, ಬಡ್ಡಿ ಚಕ್ರ ಬಡ್ಡಿ ತಿನ್ನುವ ಲಪಂಗ್ ಸುಳ ಮಗ ಅಂತ ಇನ್ನು ಏನೇನು ಅಂದರಿ ದಣಿಯಾರ.
ಈ ರೀತಿ ಮಾತನಾಡಿದರಲ್ಲ ಕಾಲಿಗೆ ಹರಿಯಕತ್ತೆ ಮಕ್ಕಳು. ಲೇ ಮಂಗ, ಆ ಬಡ ರೈತನ ರಾಮನ ಸಾವಿನ ದಿನಗಳು ಬಹಳ ದಿನ ಉಳಿದಂತೆ ಕಾಣುತ್ತಿಲ್ಲ.
ಎಂ ಎಲ್ ಎ ಅವರೇ, ಆ ಜೋಡಿ ರೈತ ನಾಯಿಗಳೊಂದಿಗೆ ಇನ್ನೊಂದು ಸರ್ಕಾರದ ಹುಚ್ಚ ನಾಯಿ ಸೇರಿಕೊಂಡು ನಿಮ್ಮ ಶ್ರೀಮಂತಿಕೆ ದರ್ಪವನ್ನು ಬುಡುದು ಬೇರೆ ಸಮಿತಿಗೆ ನೆಲಕ್ಕೆ ಉರುಳಿಸಿ ನಿಮ್ಮ ಸಂಹಾರಕ್ಕೆ ಜೇಡರ ಬಲೆಗೆ ಎಣಿಕೆ ಎಣಿತಿದರೆ ಎಚ್ಚರ.
ನಾಗೇಂದ್ರ, ಈ ಮೂರು ಲೋಕದ ಗಂಡರ ಗಂಡ ಎನಿಸಿಕೊಂಡ ಈ ಅಗರ್ಭ ಶಿವಸೈನ್ಯ ಕಟ್ಟಿಕೊಂಡು ಬಂದರು. ಅವರನ್ನು ಹೇಗೆ ಬಗ್ಗಿಸೋ ಬ್ರಹ್ಮಾಸ್ತ್ರ ಈ ಎಂ ಎಲ್ ಎನಿಗೆ ಚೆನ್ನಾಗಿ ಗೊತ್ತು. ನಾಗೇಂದ್ರ, ಆ ಮಬ್ಬು ಕುರಿಗಳು ಒಂದು ಅಂತ್ಯ ಅಧ್ಯಾಯ ಬರಲೇಬೇಕು.
ಎಂ ಎಲ್ ಎ ಅವರೇ, ಅವರು ಕುರಿಗಳಲ್ಲ, ನಿಮ್ಮಿಂದ ಗಾಯಗೊಂಡ ಕೆರಳಿದ ಸರ್ಪಗಳು.
ಸರ್ಪಗಳು, ದೊಡ್ಡ ದೊಡ್ಡ ಸರ್ಪಗಳ ವಿಷದ ಹಲ್ಲುಗಳನ್ನು ಕಿತ್ತಿ ಈ ಸಮಾಜದ ಮುಂದೆ ಮೋಜಿಗಾಗಿ ಹಾವಿನ ಆಡಿಸ ಹಾವಿನ ಆಟ ಆಡಿಸುವ ಈ ಹಾವುಗಾರರ ಮುಂದೆ ಈಗ ಕರೋನಾ ಪ್ರಪಂಚ ನೋಡಿದ ಮರಿ ಹಾವುಗಳು ಯಾವ ಲೆಕ್ಕ?
ಗಣ್ಯರ, ಆ ಕೆಟ್ಟ ಕುಲದ ರೈತ ಶ್ವಾನಗಳ ಬಾಲ ಕತ್ತರಿಸಲೇಬೇಕು. ಅಂದಾಗಲೇ ನಿಮಗ ನಮಗ ನೆಲೆ ಬೆಲೆ.
ನಮಸ್ಕಾರ ಎಂ ಎಲ್ ಎ ದೇವೇಂದ್ರಗೆ.
ಲೇ ರಾಮ, ನಿನ್ನ ನಮಸ್ಕಾರಕ್ಕೆ ನನ್ನ ಬೂಟಿನಿಂದ ಹೊಡೆಯಬೇಕು. ನಾನು ಕೊಟ್ಟ ಸಾಲವನ್ನು ನನ್ನ ಗುಮಾಸ್ತ ಕೇಳಲು ಬಂದರೆ ಬಾಯಿಗೆ ಬಂದಂತೆ ಬೊಗಳಿದೆಯಂತೆ.
ನೋಡಿ, ನೀವು ದೊಡ್ಡ ವ್ಯಕ್ತಿಗಳು, ಮೇಲಾಗಿ ಒಂದು ಗೌರವ ಸ್ಥಾನದಲ್ಲಿ ಇದ್ದವರು. ನಿಮಗೆ ಓಟು ಕೊಟ್ಟು ಹಾಕಿ ನಿಮಗೆ ಓಟು ಹಾಕಿ ಆರಿಸಿ ಕಳಿಸಿದ ಪ್ರಜಾ ಜನತೆಗೆ ಈ ರೀತಿ ಕೆಟ್ಟ ಶಬ್ದಗಳನ್ನು ಉಪಯೋಗಿಸುವುದು ಸರಿಯಲ್ಲ.
ಮೈಲಾರಿ, ಲೇ, ಸರಿ ತಪ್ಪು ಹೇಳುವ ಸಮಾಧಾನಕ್ಕಾಗಿ ಅಂತವನೇ. ಕುಡಿಯಲಕ್ಕೆ ಬೀರು ಬ್ರ್ಯಾಂಡಿ, ಹೆಂಡತಿ ಮಾನ ಮುಚ್ಚಿಕೊಳ್ಳೋದಕ್ಕೆ ಸೀರೆ, ಮತ್ತೆ ಖರ್ಚಿಗೆ ಗಾಂಧೀಂದ್ರ ತಾತನ ನೋಟ್ ತೆಗೆದುಕೊಂಡು ಹೋಟಾಕುವ ನಿಮ್ಮಂತ ಸ್ಲಮ್ ಕೈಗಳಿಂದ ನೀತಿ ಪಾಠ ಹೇಳುವ ಅವಶ್ಯಕತೆ ನನಗೆ ಇಲ್ಲ. ಕೈ ಕೈಯಲ್ಲಿ ಕಾಂಚನ ಇದ್ದರೆ ಈ ಜಗತ್ತಿನಲ್ಲಿ ಮಾ ಹೇಗಾದರೂ ಮಾಡಿ ಜೀವನ ಕಳೆಯಬಹುದು.
ಎಂ ಎಲ್ ಎ ದೇವೇಂದ್ರ, ನೀನು ನುಡಿಯುವ ಅಕ್ಷರ ಸತ್ಯ. ಯಾಕೆಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ರಾಜಕಾರಣಿಗಳು ಕೊಡುವ ಹಣ, ಹೆಂಡ, ಕಂಡ ಪಡೆದುಕೊಂಡು ನಿಮಗೆ ಓಟು ಹಾಕುತ್ತೀವಲ್ಲ, ಮೊದಲು ನಮಗೆ ಬುದ್ಧಿ ಇಲ್ಲ. ನಿಮ್ಮಂತವರಿಗೆ ಓಟು ಕೊಡುವ ಬದಲು ಚಪ್ಪಲಿಂದ ಹೊಡೆದ ಬುದ್ಧಿಯ ಕೆಲಸ ಬೇಕಾಯ್ತಲ್ಲವೇ?
ಚಪ್ಪಲಿ.
ಲೇ ರಾಮ, ಈ ರಾಜಕಾರಣಿಗಳಿಗೆ ಚಪ್ಪಲಿಲಿ ಹೊಡೆಯೋದು ಅಂದರೆ ನೀರು ಕುಡಿದಟ್ಟು ಸುಲಭ ಅಂದುಕೊಂಡಿದೀಯಾ ಮಗನೇ? ನಿಮ್ಮಂತ ನಿಯತ್ತಿನ ಕುಣ್ಣಿಗಳಿಗೆ ಇಲೆಕ್ಷನ್ ಟೈಮಿಗೆ ಯಾವ ರೀತಿ ಬಾಯಿಗೆ ಮುಸ್ರಿ ಒರೆಸೋದು ನನಗೆ ಗೊತ್ತು. ಸೊಕ್ಕಿನಿಂದ ಮಾತನಾಡಿದರೆ ಅದೇ ಬಾಯಿಗೆ ಒತ್ತು ಓಟು ಹಾಕ್ಸೋದು ಗೊತ್ತು ರಾಮ.
ಲೇ ಲೇ ಎಂ ಎಲ್ ಎ ಕುಡಿದ ಬಿಟ್ಟ ಎಂಜಲದ ಮೂತ್ರ ಕುಡಿಯುವ ಮಂಗವೇ, ರವಿ ಕಾಣದ್ದು ರವಿ ಕಾಣುವನು. ಈ ಉತ್ತರ ಸಮಾಜದಲ್ಲಿ ನಿಮ್ಮಂತ ಪಾಪಾತ್ಮರ ಪಾಮರವನ್ನು ಪೆನ್ನು ಎಂಬ ಖಡ್ಗದಿಂದ ಧರ್ಮ ಎಂಬ ಮಸಿ ಹಾಕಿಸಿ ಸತ್ಯವೆಂಬ ಬಿಳಿ ಹಾಳೆಯ ಮೇಲೆ ರೈತರಿಗೆ, ಬಡವರಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳ ಬಗ್ಗೆ, ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಇಂಚಿಂಚಾಗಿ ಎಳೆ ಎಳೆಯಾಗಿ ಬರೆಯುವ ಧೀರ ನಮ್ಮಣ್ಣ. ಬಡ ಹುಡುಗಿಯರಿಗೆ ಹಣದ ಆಸೆ ಹಚ್ಚಿ ಅವರ ಹೆಂತನಕ್ಕೆ ಮಣ್ಣು ಹಾಕುವ ದುಷ್ಟ ರಾವಣರ ಬಗ್ಗೆ ಊರಿಗೆ ರಂಗಮಂದಿರ ಕಟ್ಟಿಸ್ತೀವಿ, ಊರ ತುಂಬಾ ಹೆಂಗಸರಿಗೆ ಕಕ್ಕಸ್ ರೂಮ್ ಕಟ್ಟಿಸ್ತೀವಿ, ಬಡವರಿಗೆ ಆಶ್ರಯ ಮನೆ ಕಟ್ಟಿಸ್ತೀವಿ, ಹಳೆಯ ಮಂದಿರ ಕೆಡವಿ ಹೊಸ ಮಂದಿರ ಕಟ್ಟಿಸ್ತೀವಿ ಅಂತ ಸರ್ಕಾರದಿಂದ ಬಂದ ಹಣವನ್ನು ಮೊಸಳೆಯಂತೆ ನುಂಗುವ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬಗ್ಗೆ, ಪಿಡಿಒರ ಬಗ್ಗೆ ಇಡೀ ಗ್ರಾಮ ಪಂಚಾಯತಿಯ ಹಣವನ್ನು ಹಂಚಿಕೊಂಡು ಸೊಳ್ಳೆಯು ಕಡಿಯದಂತೆ ಹೆಂಡರ ಪಕ್ಕದಲ್ಲಿ ಮಲಗುವ ಸೂಳೆಯ ಮಕ್ಕಳ ಹಣೆ ಬರಹವನ್ನು ಪತ್ರಿಕೆಯ ಮುಖಪುಟದಲ್ಲಿ ಬರೆದು ಪ್ರಜಾ ಜನತೆಗೆ ಓದಲು ಕೊಡುವ ಆ ಮಣ್ಣನ ಬಗ್ಗೆ ನಾಲಿಗೆ ಉದ್ದ ಬಿಟ್ಟರೆ ನಾ ಮೆಟ್ಟಿಕೊಳ್ಳುವ ಚಪ್ಪಲಿಯ ತಳ ಕಿತ್ತು ಹೋಗುವವರಿಗೆ ಹೊಡೆಯುತ್ತಾನೆ ಈ ಕಲಿಯುಗದ ಮೈಲಾರಿ.
ಮೈಲಾರಿ, ಲಂಚ ತಿನ್ನುವ ಸದಕ ಸರ್ಕಾರಿ ಅಧಿಕಾರಿಗಳು ಸರ್ಕಾರದಿಂದ ಬಂದ ಗ್ಯಾರಂಟಿ ಪ್ರಜಾ ಜನತೆಗೆ ಮುಟ್ಟಿಸದೆ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ಆ ದೇವರು ಮೈ ಚರ್ಮ ಕೊಟ್ಟಿರುತ್ತಾನೆ. ಲೇ ರಾಮ, ನಿನ್ನ ತಮ್ಮ ಈ ಎಂ ಎಲ್ ಎಗೆ ಸಿಂಹದಂತೆ ಗರ್ಜಿಸುತ್ತಿದ್ದಾನೆ. ಇನ್ನು ಇವನು ಚಿಕ್ಕ ಕುರಿಮರಿ, ಸ್ವಲ್ಪ ಬುದ್ಧಿ ಹೇಳು, ಇಲ್ಲವಾದರೆ ನಿಮ್ಮ ಅಂಶವೇ ನಿಮ್ಮಿಬ್ಬರು ನಿಂತು ಜಾಗದಲ್ಲಿ ಹೂತಾಕಿ ಬಿಡುತ್ತೇನೆ.
ನಿಮ್ಮ ಕೈಯಿಂದ ಹೂತಾಕಿಸಿಕೊಳ್ಳಲು ನಾನು ಹೇಡಿ ಜಾತಿಯಲ್ಲಿ ಜನಿಸಿಲ್ಲ. ಹೆಣ್ಣು ಕುರಿಗಳ ಹಾಲುಂಟು ನಾ ಎಂದವರ ಕಾಲು ಮೆಟ್ಟಿ ಸೀಳಿದ ಶೂರ ಸಂಗೊಳ್ಳಿ ರಾಯಣ್ಣರ ವಂಶದಲ್ಲಿ ಜನಿಸಿದವನು. ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಕಚ್ಚಡ ಕೆಲಸವನ್ನು ಮಾಡುವ ನಿಮ್ಮಂತಹ ತಾಯಿಗಂಡರ ರುಂಡವನ್ನು ಚಂಡಾಡಿಕೊಂಡು ಊರಾಗಿಸಿಯ ಬಾಗಿಲಿಗೆ ತೋರಣ ಕಟ್ಟುತ್ತಾರೆ ಈ ಸರ್ವರ ಮೈಲಾರಿ.
ಏ ಮೈಲಾರಿ, ಎತ್ತಿರುವ ಕೊಡ್ಲಿಯನ್ನು ಕೆಳಗೆ ಇಳಿಸು, ಇದು ನಿನ್ನ ಅಣ್ಣನ ಆಜ್ಞೆ.
ಅಣ್ಣ
ಮೈಲಾರಿ, ನಮ್ಮ ನಮ್ಮ ರುಂಡ ಕಡಿಯುವುದೆಂದರೆ ಕುರಿ ಮರಿಗೆ ಗಿಡದಾನ ತಪ್ಪಲ ಕಡದಷ್ಟು ಸುಲಭ ಅಂತ ತಿಳಿದುಕೊಂಡಿದೆಯಾ ಮುಟ್ಟಾಳ? ಏನೋ ರೈತರ ನಾಯಿ ನನ್ನ ದ್ವಾರ ಬಾಯಿ ತನಕ ಬಂದಾದಂತೂ ಕನಿಕರ ಬಟ್ಟೆ ಮಾತನಾಡಿದರೆ ಹುಲಿಯಂತೆ ಗುಡಿಗೆ ಹಚ್ಚಿ ಯಾರ ಮಗನೇ.
ಲೇ, ನನಗೆ ಏಕವಚನದಲ್ಲಿ ಬಿಡಾಡಿ ನಾಯಿ ಮಗನೇ, ನಿನ್ನ ನಾಲಿಗೆಯನ್ನು ಹತ್ತಿರಂತೆ ಹರಿದು ತಿನ್ನುತ್ತಾನೆ ಈ ಏಳು ಕೋಟಿ ಮೈಲಾರಿ.
ಏಳು ಕೋಟಿ ಮೈಲಾರಿ, ನಮ್ಮ ಮುಂದೆ ಒಣ ಜಂಪವನ್ನು ಕೊಚ್ಚಿಕೊಳ್ಳಬೇಡ. ಮೊದಲು ನಿನ್ನ ಮದುವೆಗೆ ಒಂದು ಲಕ್ಷ ರೂಪಾಯಿ ತಗೊಂಡಿದ್ದು ಮರಳಿ ಕೊಡೋದು ಕಲಿತುಕೋಲೇ ಮುಟ್ಟಾಳ.
ಲೇ ನಾಗೇಂದ್ರ, ಒಂದು ಲಕ್ಷ ಹಣ ಕೊಟ್ಟಿದ್ದಾವೆಂದು ಯಾವ ಬಾಯಿಂದ ನುಡಿಯುತ್ತಿ? ತೋ ಗಂಡ ಸತ್ತ ರಂಡೆಯರ ರೊಕ್ಕ ತಿನ್ನುವ ಹಂದಿಯ ಮಕ್ಕಳೇ.
ಯಾಕಪ್ಪ ಮೈಲಾರಿ, ಸ್ವತಃ ನಾನೇ ಬಂದು ನಿಮ್ಮ ಅಣ್ಣನ ಕೈಯಲ್ಲಿ ಕೊಟ್ಟಿದ್ದೀನಿ, ಬೇಕಾದ್ರ ನೋಡಿಲ್ಲಿ.
ಎಂ ಎಲ್ ಎ ದೇವೇಂದ್ರ, ಪ್ರಜೆಗಳ ಸಂರಕ್ಷಣೆ ಮಾಡುವ ಜನನಾಯಕ ನೀನಾಗಿ ರೈತ ಜನರ ಗೋಣು ಮುರಿಯಷ್ಟು ಕೀಳ ಮಟ್ಟಕ್ಕಿಳಿದ ಮೇಲೆ ಇದು ಯಾವ ನ್ಯಾಯ, ನೀತಿ, ಧರ್ಮ?
ನ್ಯಾಯ, ನೀತಿ, ಧರ್ಮ ಈ ಮೂರು ವಸ್ತುಗಳು ಅಮೂಲ್ಯ ವಸ್ತುಗಳು ಈ ಹುಚ್ಚರ ಸಮಾಜದಲ್ಲಿ ಎಂದು ಹತ್ತು ಸತ್ತು ಹಳ್ಳ ಸೇರಿದ್ದಾವೆ. ಈಗ ಏನೇ ಇದ್ದರೂ ಈ ಕಲಿಗ ಈ ದುನಿಯಾದಲ್ಲಿ ಬಂಡ ಪುಂಡ ಲಂಡರ ಕಲಿಗಾಲ. ನನ್ನ ಹಣ ಕೊಡುತ್ತೋ ಇಲ್ಲವೋ?
ಹಣ ಕೊಡಲಿಲ್ಲವೆಂದರೆ?
ಕೊಡಲಿಲ್ಲ ಅಂದರೆ ಇದ್ದೇ ಇದೆಯಲ್ಲ ದುರ್ಗನ ಮುಂದೆ ಕೋಣದ ರುಂಡ ಕತ್ತರಿಸಿದಂತೆ ನಿಮ್ಮಿಬ್ಬರ ಅಣ್ಣ ತಮ್ಮರ ರುಂಡವನ್ನು ಚೆಂಡಾಡಿ ಎಂ ಎಲ್ ಎ ಅರಮನೆ ದೋರ ಬಾಗಿಲಿಗೆ ತೋರಣ ಕಟ್ಟಿಸ್ರಿ. ಎಚ್ಚರ
ಏನಾಗ್ಯ ನಿಮ್ ನಿಮ್ಮ ಕೈಯಿಂದ ನಮ್ಮಿಬ್ಬರ ಶರೀರದ ಮೇಲೆ ನಿಮ್ಮ ಹಸ್ತ ಸೋಂಕಿದರೆ ಸಾಕು, ಕ್ಷಣಾರ್ಧದಲ್ಲಿ ನಿಮ್ಮಿಬ್ಬರನ್ನು ಕಾಲು ಮೆಟ್ಟಿ ಸೀಳುತ್ತಾನೆ. ಈ ಮಹಿಳೆಯರಿಗೆ ನಾ ಎಂದು ಗುಡುಗು ಹಾಕುವ ಪುರುಷರ ಗಂಡಸ್ತನದ ನರ ತೆಗೆಯುವ ವೀರ. ಎಚ್ಚರ
ಎಚ್ಚರ. ಸುತ್ತ ಸಾವಿರ ಹಳ್ಳಿಯ ಶಾಸನ ಸಿಂಹನಿಗೆ ಎಚ್ಚರದ ಶಬ್ದವೇ ಲೇ ನಾಗೇಂದ್ರ, ಈ ರೈತರ ನಾಯಿ ದರ್ಪಳಿಗೆಡಿಸಬೇಕಾದರೆ ಸರಿಯಾಗಿ ಜೋಡಿ ಎಂದರೆ ಆ ಕಾಳಿಂಗ. ಕಾಳಿಂಗ, ಲೇ ಕಾಳಿಂಗ.
ಬಾಸ್, ನಿಮ್ಮ ಆಜ್ಞೆಯಂತೆ ಇವರಿಬ್ಬರಲ್ಲಿ ಯಾವ ಬೋಳಿ ಮಗನ ರುಂಡವನ್ನು ಕತ್ತರಿಸಿರಿ ಹೇಳಿ.
ಎಂ ಎಲ್ ಎ ದೇವೇಂದ್ರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದು ಒಂದೇ, ಈ ರೈತನೊಂದಿಗೆ ಹಗೆತನ ಕಟ್ಟಿಕೊಳ್ಳುವುದು ಒಂದೇ. ಸುಮ್ಮನೆ ಕದನ ಮಾಡಿ ವೈರತ್ವ ಕಟ್ಟಿಕೊಳ್ಳುವುದಕ್ಕಿಂತ ಮಾನವೀಯತೆಯ ದೃಷ್ಟಿಯಿಂದ ಹೇಳು, ನನಗೆ ಕೊಟ್ಟ ಹಣ ಎಷ್ಟು ಎಂದು.
ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ಮಾನಗೆಟ್ಟವನಂದಂತಾಯಿತು.
ನನಗೆ ಅನ್ನ ಕೊಡುವ ಈ ಭೂಮಿ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನನಗೆ ನೀನು ಕೊಟ್ಟಿದ್ದು ಕೇವಲ ಐವತ್ತು ಸಾವಿರ. ಇದು ಸತ್ಯ, ಸತ್ಯ, ಸತ್ಯ.
ಸತ್ಯ ಸತ್ಯ ನುಡಿಯುವ ಹರಿಚಂದ್ರನ ತುಂಡು ನೀನು. ನೋಡು ರಾಮ, ಸುಮ್ಮನೆ ಇಲ್ಲ ಸಲ್ಲದ ಕಂತಿನ ಪುಸ್ತಕವನ್ನು ತಿರುಮುರಿಗಳಿಸಿ ನಮ್ಮ ಕೈಯಿಂದ ಏಟು ತಿಂದು ಮಣ್ಣಾಗಬೇಡ ಮರಿ.
ಏನಾಗ್ಯ ನಿನ್ನ ನಾಲಿಗೆ ಉದ್ದ ಹೋಗುತ್ತದೆ, ಹದ್ದು ಮೀರಿ ಹರಿಬಿಟ್ಟರೆ ಮುಂದೆ ಆಗುವುದೇ ಬೇರೆ.
ಲೇ ಕಲಿಯುವುದ ರಾಮ ಲಕ್ಷ್ಮಣರೇ, ನಿಜವಾಗೂ ನೀವು ಮಾನವಂತವ್ರು ಇದ್ದರೆ ಕೊಟ್ಟವ್ರ ಸಾಲ ಮರಳಿ ಕೊಡೋದು ಕಲ್ತ್ಕೊಳ್ರಲೇ ಮಕ್ಕಳೇ.
ಲೇ ಮಂಗ, ಮೂರು ಕಡೆ ಬೆಳಗಾಗ್ಯಾವ. ಕರೆ ಬಗಳು, ನನಗೆ ಕೊಟ್ಟಿದ್ದು ಒಂದ್ ಲಕ್ಷ ರೂಪಾಯಿ.
ಯಾಕೋ ರಾಮ, ಈ ಅಪ್ಪುಟ ಯಜಮಾನನ ಮ್ಯಾಗ ಏ ಸಂಶಯ? ಈ ದೇವರಾಣಿಗೂ ಸತ್ಯ.
ನಿಮ್ಮಂತ ಶಕುನ ಬುದ್ಧಿಯವರು ಈ ಸಮಾಜದಲ್ಲಿ ರಾಜ್ಯ ಕೈದಲ್ಲಿ ತುಂಬಿಕೊಂಡಿರುವಾಗ ಕಾಲಿಗೆ ಹಾಯುವ ನಿಮ್ಮಂತ ನಾಲಾಯಕ ಸೂಳೆ ಮಕ್ಕಳು ದೊಡ್ಡವರಾಗಿ ಎದ್ದು ನಿಂತಿದ್ದಾರೆ.
ಲೇ ರಾಮ, ಇಲ್ಲದನ್ನು ಬಗಳು ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಹಣ ಕೊಡುತ್ತೋ ಅಥವಾ ಇಲ್ಲವೋ?
ಕೊಟ್ಟವರ ಹಣದ ಋಣದಲ್ಲಿ ಹೋಗೋರಲ್ಲ ಈ ರೈತನ ಮಕ್ಕಳು. ಇನ್ನು ಎರಡು ವಾರದಲ್ಲಿ ಸೂರ್ಯಕಾಂತಿ ಬೆಳೆ ರಾಶಿ ಮಾಡಿ ಅದನ್ನ ಮಾರಿಕೊಂಡು ಬಂದು ನಿಮ್ಮ ಹಣ ಕೊಡುತ್ತೇನೆ. ಬಾ ತಮ್ಮ, ಹೋಗೋಣ.
ನಿಲ್ಲು ರಾಮ, ನಿಲ್ಲು. ನಾಳೆ ಹಣ ಕೇಳಕ್ ಬಂದರೆ ಈ ನಿನ್ನ ತಮ್ಮ ಗುಡುಗಿದರೆ ಗುದ್ದಾಡಿಸಿಕೊಳ್ಳುತ್ತಿವೆ, ಹುಷಾರ್.
ಲೇನಾಗ್ಯ, ಈ ಮೈಲಾರಿ ದೇಹದ ಮೇಲೆ ನಿಮ್ಮ ಯಾವ ಕೈ ಸೋಂಕಿರ್ತದೆ ಆ ಕೈ ಈ ಬಡವ ಬೀಸಿದ ಕೊಡ್ಲಿಯ ಹೊಡೆತಕ್ಕೆ ಉರುಳಿ ಬೀಳುತ್ತದೆ. ಎಚ್ಚರ, ಬಾಣ ಹೋಗೋಣ.
ದಣಿಯರ, ಈ ಮೈಲಾರಿ ಸಾವಿಗೆ ಒಂದು ಕೆಚ್ ಹಾಕ್ಲೇಬೇಕು.
ಹೌದು,
ಇಲ್ಲವಾದರೆ ನಮಗ ಗೋವಿಂದಾಯ ನಮ.
ಹೌದು, ಈ ಕೊಬ್ಬಿದ ಮೈಲಾರಿ ಎಂಬ ಟಗರನ್ನು ಈ ಸಮಾಜದಲ್ಲಿ ಹಾಗೆ ಸುಮ್ಮನೆ ಬೆಳೆಯಲು ಬಿಟ್ಟರೆ ನಾಳೆಗೆ ನಮ್ಮ ಮಾನ ಪ್ರಾಣ ಎರಡು ಹರ ಅನ್ನಿಸ್ತಾನೆ. ಎಚ್ಚರ.
ನಿಮ್ಮ ಇಬ್ಬರು ಕೂಡ ನನ್ನನ್ನು ಕಥಾಮನ್ಸುತ್ತಾನೆ.
ನಾಗೇಂದ್ರ, ಕುರಿ ಎಷ್ಟೇ ಕೊಬ್ಬಿದರು ಅದು ಕಟಕನಿಗೆ ಲಾಭ. ಈ ದೇವೇಂದ್ರ ಆಡುವ ಆಟ ನನ್ನ ಹುಟ್ಟಿಸಿದಾತನಿಗೆ ತಿಳಿದಿಲ್ಲ. ಅಂದ ಮೇಲೆ ಈ ಮಬ್ಬ ಕುರಿಗಳಿಗೆ ಹೇಗೆ ಗೊತ್ತಾಗಬೇಕು? ಏ ನಾಗೇಂದ್ರ, ನಾನು ಇನ್ನು ಮುಂದೆ ಬರೆಯುವ ನಾಟಕದ ಒಂದೊಂದು ಪುಟಗಳನ್ನು ನೀನು ಓದುತ್ತಾ ಹೋಗು. ಹೇಗೆ ಆರಂಭ, ಹೇಗೆ ಮುಕ್ತಾಯ.
ಮಂಗ, ಯೋಕೋ ತಲೆ ಬಿಸಿಯಾಗಿದೆ. ಒಂದ ಗುಂಡಿನ ಪಾರ್ಟಿ ರೆಡಿ ಮಾಡ್ತೀಯ ತಾನೆ?
ದಣಿಯಾರ, ಈ ಮಂಗನ ಮಗ ಒಂದ್ ಸೀಳ್ ಹೊಡೆದ್ರೆ ಸಾಕ್ರಿ, ಸುಡ್ಗಾಡ್ದನ ಹೆಣ್ಣ ಹೆಣ್ಣ ದೇವ್ರಿ ಬಂದ್ ಕುಣಿತ ಹೆಣ್ಣ ದೆವ್ವ.
ಅಷ್ಟ್ ಮಾಡು.